ಸೊ ಇವತ್ತು ಆ, ನೀವೆಲ್ಲ ಅನ್ಬೋದು, ಇಷ್ಟೆಲ್ಲ ಮಾಡಲಿಕ್ಕೆ ಹಣ ಎಲ್ಲಿ ಬರುತ್ತೆ, ಹಾಗೆ ಹೇಗೆ ಅಂತ. ಸೊ ಇವತ್ತು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂದರೆ ಇವತ್ತು ಇನ್ಶೂರೆನ್ಸ್ ಸೆಕ್ಟ್ರಲ್ಲೂ ಕೂಡ ಅಷ್ಟೇ. ಇವತ್ತು ಇನ್ಶೂರೆನ್ಸ್ ಸೆಕ್ಟ್ರಲ್ಲೂ ಕೂಡ ಇವತ್ತು ವಿದೇಶಿ ಬಂಡವಾಳ ಹೂಡಿಕೆಗೆ ಅಪ್ರೂವ್ ಮಾಡಿದ್ದಾರೆ. ಇನ್ನೊಂದು ಪಿ ಎಲ್ ಐ ಸ್ಕೀಮ್ ಅಂತಲೂ ಮಾಡಿದ್ದಾರೆ. ಪಿ ಎಲ್ ಐ ಸ್ಕೀಮು ಇದೆಲ್ಲ ಏನಕ್ಕೆ ಮಾಡಿದ್ದಾರೆ ಅಂದರೆ, ಈ ಫ್ಯಾಕ್ಟ್ರಿಗಳು ಚೆನ್ನಾಗಿ ಕೆಲಸ ಮಾಡಿದರೆ ಎಫ್ ಅವ್ರಿಗೆ ಇನ್ಸೆಂಟಿವ್ ಆಗಿ ವಾಪಸ್ ಕೊಡ್ತಾರೆ. ಈ ಕಂಪ್ನಿ ಏನು ಟ್ಯಾಕ್ಸ್ ಕಟ್ತಾರೆ ಗೌರ್ಮೆಂಟ್ಗೆ, ಅದರಲ್ಲಿ ಸ್ವಲ್ಪ ರಿಯಾಯಿತಿಯನ್ನು ಕೊಡ್ತಕ್ಕಂಥದ್ದು ಆ, ಮಾಡಿದ್ದಾರೆ. ಸೊ ಹೀಗಾಗಿ ಇವತ್ತು ಇದು ಈಗಾಗಲೇ ಹೇಳಿದೆ, ಇದು ಮಿಡ್ಲ್ ಕ್ಲಾಸ್ ಅವ್ರಿಗೂ ತುಂಬ ಅನುಕೂಲ ಆಗುತ್ತೆ. ನಂತರ ಇನ್ನೆರಡು ಯೋಜನೆ, ಪ್ರಧಾನ ಮಂತ್ರಿ ರೂಫ್ ಟಾಪ್ ಸೂರ್ಯಘರ್ ಯೋಜನೆ, ಅಂದರೆ ಎರಡು ಕಿಲೋವ್ಯಾಟ್ ಕರೆಂಟನ್ನು ಉತ್ಪತ್ತಿ ಮಾಡಲಿಕ್ಕೆ ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಮನೆ ಮೇಲೆ ಸು ಅಂದರೆ ಒಂದು ಸೋಲಾರ್ ಪ್ಯಾನೆಲ್ನ ಮಾಡುವಂಥದ್ದು. ಇದರಲ್ಲಿ ಸುಮಾರು ಎಪ್ಪತ್ತೆಂಟು ಸಾವಿರ ರೂಪಾಯಿ ಅನುದಾನ ಕೇಂದ್ರ ಸರ್ಕಾರನೇ ಕೊಡ್ತಾರೆ. ಇನ್ನು ಮಿಕ್ಕಿದ್ದು ಇವ್ರು ಮಾಡ್ಕೋಬೇಕಾಗುತ್ತೆ. ಸೊ ಇದರಿಂದ ಸುಮಾರು ಒಂದು ಕೋಟಿ ಮನೆಗಳಿಗೆ ಈ ವ್ಯವಸ್ಥೆ ಮಾಡತಕ್ಕಂಥದ್ದನ್ನು ಕೂಡ ಬಜೆಟಲ್ಲಿ ಘೋಷಣೆ ಮಾಡಿದ್ದಾರೆ. ನಂತರ ಪಕ್ಕಾ ಹೌಸಸ್, ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಡಿ ಸುಮಾರು ನಾಲ್ಕು ಕೋಟಿ ಜನರಿಗೆ, ಭಾರತ ದೇಶದಲ್ಲಿ ನಾಲ್ಕು ಕೋಟಿ ಜನರಿಗೆ ಇವತ್ತು ಆ, ಈ ಮನೆ ಸೂರನ್ನು ಕೊಡುವಂಥದ್ದು ಯೋಜನೆ ಕೂಡ ಅದು ಮುಂದುವರೆದಿದೆ. ನಂತರ ಇವತ್ತು ನಾರ್ತ್ ಈಸ್ಟ್ ಅಂತ ಇದೆ ನಮ್ಮದು. ಅಲ್ಲಿ ಅಷ್ಟಲಕ್ಷ್ಮಿ ಆ, ಎಷ್ಟು ಎಂಟು ಸ್ಟೇಟ್ಸ್, ನಾಗಾಲ್ಯಾಂಡ್, ತ್ರಿಪುರ, ಅಲ್ಲಿ ಅದು ನೆಗ್ಲೆಕ್ಟೆಡ್ ಆಗಿತ್ತು ಇದುವರೆಗೆ. ಅಲ್ಲಿಗೆ ಸುಮಾರು ಆರೂವರೆ ಸಾವಿರ ಕೋಟಿ ಅನುದಾನವನ್ನು ಕೂಡ ಆ, ಸರ್ಕಾರ ಕೊಟ್ಟಿದ್ದಾರೆ. ಇನ್ನೊಂದು ಟ್ರೈಬಲ್ಗೆ ಇವತ್ತು ಮೂವತ್ತು ಮೆಡಿಕಲ್ ಕಾಲೇಜ್ಗಳನ್ನ ಎಲ್ಲೆಲ್ಲಿ ಟ್ರೈಬಲ್ಸ್ಗಳು ಇದ್ದಾರೆ ಅಲ್ಲಿಗೆ ಕೊಟ್ಟಿದ್ದಾರೆ. ಅದು ಬಹಳ ಮುಖ್ಯವಾದದ್ದು. ಯಾಕೆಂದರೆ ಅಲ್ಲಿ ಆ, ಆರೋಗ್ಯ ವ್ಯ- ಚಿಕಿತ್ಸಾ ವ್ಯವಸ್ಥೆ ಅಷ್ಟಿರಲಿಲ್ಲ. ಸೊ ಆ ರೀತಿ ಆ, ಇವತ್ತು ಟ್ರೈಬಲ್ ಸಮೇತ ಟ್ರೈಬಲ್ ವೆಲ್ಫೇರ್ ಸ್ಕೀಮ್ ಅಂತಲೂ ಮಾಡಿದ್ದಾರೆ. ಅಂದರೆ ಈ ಬುಡಕಟ್ಟು ಜನಾಂಗಕ್ಕೆ ಅವ್ರನ್ನ ಮೇಲೆತ್ತಬೇಕು. ಇದೆಲ್ಲ ಕಳೆದ ಸುಮಾರು ಐದು ಎ- ಆರು ವರ್ಷದಲ್ಲಿ ಇವತ್ತು ಭಾರತ ದೇಶದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಜನ ಬಡತನ ರೇಖೆಗಿಂತ ಮೇಲೆ ಮೂವ್ ಆಗಿದ್ದಾರೆ ಇವಾಗ. ಅದು ಕೂಡ ಕೇಂದ್ರ ಸರ್ಕಾರದ ಒಂದು ಸಾಧನೆ ಅಂತಲೇ ಹೇಳಬೇಕಾಗುತ್ತೆ. ಸೊ ಹೀಗಾಗಿ ನಂತರ ನ್ಯಾಷನಲ್ ಎಕ್ಸ್ಪ್ರೆಸ್ ಹೈವೇಗಳು, ಆ, ಅದಕ್ಕೂ ಕೂಡ ಸುಮಾರು, ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಇವೆಲ್ಲ ಸೇರುತ್ತೆ. ಒಂದು ರಾಷ್ಟ್ರೀಯ ಹೆದ್ದಾರಿಗಳಾಗ್ಬೋದು, ಅಥವಾ ರೈಲ್ವೇಸ್ ಆಗ್ಬೋದು, ಅಥವಾ ಏರ್ಪೋರ್ಟ್ಸ್ ಆಗ್ಬೋದು, ಅಥವಾ ಸೀ ಪೋರ್ಟ್ಸ್ ಆಗ್ಬೋದು. ಇದಕ್ಕೆ ಸುಮಾರು ಹನ್ನೊಂದು ಲಕ್ಷ ಕೋಟಿ ಹಣವನ್ನು ಇದು ಇದರಲ್ಲಿ ತೋರಿಸಲಾಗಿದೆ. ಹೀಗಾಗಿ ಇದೊಂದು inspirational and very impactful budget ಆಗಿದೆ.